ಈಗ ಯೋಚನೆ ಮಾಡು, ನನಗೆ ಎಲ್ಲವೂ ಸಾಧ್ಯ, ನಾನು ಎಲ್ಲವನ್ನೂ ಮಾಡಬಲ್ಲೆ. ಮನಸ್ಸಿನಲ್ಲಿ ಆ ಒಂದು positive thinking ಮಾಡು. ನಾನು ಎಲ್ಲವನ್ನು ನೆನ್ಪಿಟ್ಕೋಬಲ್ಲೆ, ನಾನು ಎಲ್ಲವನ್ನು ಕಲಿಯಬಲ್ಲೆ, ನಾನು ಏನನ್ನಾದರೂ ಸಾಧಿಸಬಲ್ಲೆ. I can do many thing, I can do anything. ಈಗ ಪ್ರೆಸ್ ಮಾಡ್ತಾ, ಆಗ ಅನ್ಕೊಳ್ತಾ ಇರು ನೀನು, ಪ್ರೆಸ್ ಮಾಡ್ತಾ ಇರು, ಪ್ರೆಸ್ ಮಾಡ್ತಾ ಇರು. ಈಗ ಮೊದಲಿಗಿಂತ ಸ್ವಲ್ಪ ಆ ರೆಸಿಸ್ಟೆನ್ಸ್ ಜಾಸ್ತಿ ಆಗ್ತದೆ.
ರೆಸಿಸ್ಟೆನ್ಸ್
ಗೊತ್ತಾಗ್ತಾ ಇದೆಯಾ? ಈಗ ಅದೇ ಇದೆ ಆ್ಯಕ್ಚುಲಿ. ಈಗ ಎತ್ ಇಷ್ಟೊತ್ತು ಎತ್ತಿ ಇಟ್ಕೊಂಡಾಗ ಏನಾಗ್ತದೆ, ಇನ್ನೂ ಬೇಗ ಕೆಳಗೆ ಬರಬೇಕು, ಯಾಕೆ ನೋವಾಗ್ತದಲ್ಲ, ಹೆಚ್ಚು ಸಮಯ ಇರೋಕ್ಕಾಗಲ್ಲ. ಹಾಗಾಗಿ ಪ್ರೆಸ್ ಮಾಡ್ತಾ ಇದ್ರೆ ಕೆಳಗೆ ಬಂದ್ಬಿಡ್ಬೇಕು. ಆದರೆ ಈಗ ಮನಸ್ಸಲ್ಲಿ ನಾಗೇಶ್ ಯೋಚನೆ ಮಾಡ್ತಾ ಇರಬೇಕು, ನಾನು ಏನನ್ನಾದರೂ ಸಾಧಿಸಬಲ್ಲೆ, ನಾನು ಇನ್ನೂ ಆರೋಗ್ಯವನ್ನ, ನನ್ನ ದೃಢತೆಯನ್ನು ಹೆಚ್ಚು ಮಾಡ್ಕೋಬಲ್ಲೆ. ಮಾಡ್ತಾ ಇದ್ರೆ ಇನ್ನೂ ಸ್ಟ್ರಾಂಗ್ ಆಗ್ತದೆ, ಇನ್ನೂ ಸ್ಟ್ರಾಂಗ್ ಆಗ್ತಾ ಇರ್ತದೆ. ಹ್ಞೂ ಈಗ ಬಿಟ್ಬಿಡು, ಬಿಟ್ಬಿಡು. ಈಗ ಬರೀ ನೆಗೆಟಿವ್ ಯೋಚನೆ ಮಾಡ್ಬೇಕು ಇವಾಗ. ಅಯ್ಯೋ ನನ್ನ ಕೈಲಾಗಲ್ಲ, ಈಗ ಕೈ ಎತ್ತು, ಈಗ ಅನ್ಕೋ, ಕಣ್ಮುಚ್ಚ ಅನ್ಕೋ, ಅಯ್ಯೋ ನನ್ನ ಕೈಲಾಗಲ್ಲ, ಈ ಗುರುಗಳು ಏನೇನೋ ಮಾಡಿಸ್ತಾರೆ, ನನ್ನ ಕೈಲಾಗಲ್ಲ, ನನಗೆ ಸರಿ ಇಲ್ಲ, ನಾನು ಸರಿ ಇಲ್ಲ, ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ನಾನು ಏನನ್ನು ಸಾಧಿಸೋಕ್ಕಾಗಲ್ಲ, ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ. ಗೊತ್ತಾಯ್ತಾ? ಇಬ್ರಿಗೆ ನಾನೇ ದುಡ್ಡು ಕೊಟ್ಟಿಲ್ಲ ತಾನೆ, ಗೊತ್ತಾಯ್ತಾ? ಇವಂಗೆ ಮಾಡೋಣ. ಈಗ ನೀನು ಬಾಯ್, ನೀನು ಈ ಕಡೆ ಬಾಯ್ ಇವಾಗ. ಈಗ ನೀನು ನೆಗೆಟಿವ್ನೇ ಫಸ್ಟ್ ಶುರು ಮಾಡು, ಕೈ ಎತ್ತಿ. ಹಾಂ, ಏನೇನು ಏನಿದೆ ನೆಗೆಟಿವ್ ನಿನಗೆ?
ಏನು ಆಗಲ್ಲ.
ಏನೂ ಇಲ್ಲ, ಆಗಲ್ಲ, ನನ್ನ ಕೈಲಿ ಆಗಲ್ಲ. ಏ ಒಂದು ಸೆಕೆಂಡ್ ಹಾಗೆ ವಿಜುವಲೈಸ್ ಮಾಡು, ನನ್ನ ಕೈಲಿ ಆಗಲ್ಲ, ನಾನು ವೀಕ್, ನಾನು ತುಂಬ ವೀಕು, ಯಾರು ಏನು ಹೇಳಿದ್ರು ನಂಗೆ ಕಷ್ಟ ಆಗ್ತದೆ, ನನಗೆ ಯಾರನ್ನು ನಂಬಲ್ಲ, ಈ ಜಗತ್ತೇ ಸರಿ ಇಲ್ಲ, ಈ ಗುರುಗಳು ಸರಿ ಇಲ್ಲ, ಈ ಕಾರ್ಯಕ್ರಮ ಸರಿ ಇಲ್ಲ, ಇದೇನೂ ಸರಿ ಇಲ್ಲ. ನೋಡು ಅನ್ಕೊಳ್ತಾ ಗೊತ್ತಾಗ್ತಾ ಇದೆಯಾ ನೆಗೆಟಿವ್ ಥಾಟ್ಸ್ ಹೇಗೆ ವರ್ಕ್ ಆಗ್ತದೆ ಅನ್ನೋದಕ್ಕೆ? ಹೇಗೆ ವರ್ಕ್ ಆಗ್ತದೆ ನಿಮ್ಮ ಬಾಡಿನ? ಏನು ನೀ ಎಷ್ಟೇ ಸ್ಟ್ರಾಂಗ್ ಇರು, ಎಷ್ಟೇ ಸ್ಟ್ರಾಂಗ್ ಇರು, ನೀನು ಮ ಬಿಡಲ್ಲ ಅದು.
ಮೈಂಡ್ ರೆಸಿಸ್ಟ್ ಮಾಡೋದಕ್ಕೆ ಹೇಳಲ್ಲ ಸರ್,
ಮೈಂಡೇ ಬಿಟ್ಬಿಡೋ, ಹಾಗೆಲ್ಲ ಬಿಟ್ಬಿಡೋ, ಅದು ಮೈಂಡ್ ಹೇಳ್ತಾ ಇರ್ತದೆ ನರಗಳಿಗೆ, ಬಿಟ್ಬಿಡೋ, ಹಾಗೆಲ್ಲ ನೋಡಿ.
ಹಿಡ್ಕೊ ಅಂತಾನೆ ಹೇಳಲ್ಲ ಮನುಷ್ಯರಿಗೆ. ಅವ್ರು ಗೊತ್ತಿಲ್ಲ, ಸುಮ್ಮನೆ ಮುಟ್ಟಿದ್ರೆ ಕೆಳಗೆ ಹೋಗ್ತಿದೀವಿ.
ಗೊತ್ತಾಗ್ತಾ ಇದೆಯಾ ಅಲ್ವಾ? ಈಗ ಅನ್ಕೋ, ಪಾಸಿಟಿವ್ ಅನ್ಕೋ, I can do, ನನಗೆ ಸಾಧ್ಯ, ನಾನು ಭಾಳ ಸ್ಟ್ರಾಂಗ್, ನಾನು ತುಂಬ ಸ್ಟ್ರಾಂಗ್, ನಾನು ಎಷ್ಟು ಸ್ಟ್ರಾಂಗ್, ಹನುಮಂತನ ಥರ ಸ್ಟ್ರಾಂಗ್, ನಾನು ಎಷ್ಟು ಸ್ಟ್ರಾಂಗ್, ಓಹೋ ಹನುಮಂತನ ಥರ ಸ್ಟ್ರಾಂಗ್, ನೋಡಿ ನಾನು ಭಾಳ ಸ್ಟ್ರಾಂಗ್ ಇದ್ದೀನಿ, ನಾನು ತುಂಬ ಹೆಲ್ದಿ ಆಗಿದ್ದೀನಿ, ನಾನು ವೆಲ್ದಿ ಆಗಿದ್ದೀನಿ, ನಾನು ತುಂಬ ಆರೋಗ್ಯವಾಗಿದ್ದೀನಿ. ಏನಾಗ್ತಾ ಇದೆ?
ಗೊತ್ತಾಗ್ತಾ ಇದೆಯಾ? ಗೊತ್ತಾಗ್ತಾ ಇದೆಯಾ? ಹಾ, ಇವರಿಬ್ರು ನಂಗೆ ಬೇಗ ಗೊತ್ತಿಲ್ಲಪ್ಪ, ಇವಾಗಲೇ ಗೊತ್ತಿಲ್ಲ. ಅಂದ್ರೆ ನಮ್ಮ ಬಾಡಿ ಹೇಗೆ ವರ್ಕ್ ಆಗ್ತದೆ, ನಮ್ಮ ಮೈಂಡ್ ಹೇಗೆ ವರ್ಕ್ ಆಗ್ತದೆ, ಅದಕ್ಕೆ ಸಪೋರ್ಟಿವ್ ಆಗಿ ಬಾಡಿ ಇರೋದು. ನಿಮ್ಮ ಮೈಂಡ್ ಬಿಲ್ಡ್ ಆದ್ರೆ, ನಿಮ್ಮ ಮೈಂಡನ್ನು ಸ್ಟ್ರಾಂಗ್ ಆಗಿ ಇಟ್ಕೊಂಡ್ರೆ, ಮೈಂಡನ್ನು ಪಾಸಿಟಿವ್ ಆಗಿ ಇಟ್ಕೊಂಡ್ರೆ ಬಾಡಿನೂ ನೀವು ಇನ್ನೂ ಹೆಲ್ದಿಯಾಗಿ ಇಟ್ಕೋಬಹುದು. ಬರೀ ಬಾಡಿನಷ್ಟೇ ಅಲ್ಲ, ವೆಲ್ತು ಕೂಡ, ಹಣ ಇರಲಿ, ಎಲ್ಲವೂ ನಿಮ್ಮೆಡೆಗೆ ಬರ್ತದೆ.